ಕೇಳಿದೆ.
ನಿಮ್ಮ ಅಕ್ಕನ ಕರ್ಕೊಂಬಂದು ಇಲ್ಲಿ ಬಿಡ್ಬೇಕಾ?
ಹ್ಞೂ.
ನಿಮ್ಮ ಅಕ್ಕನ ನಾವ್ಯಾಕೆ ಸಾಕ್ಬೇಕು?
ಆದರೆ ಅವ್ರವ್ರ ಕಡೆ.
ಒಂದು ಕೆಲಸ ಮಾಡಿ, 7 ಜನ ಸತ್ತೋದ್ರು ಅಂತ ಬರ್ಕೊಡಿ ನಮಗೆ.
ಹಲೋ.
ಹಲೋ, ಹೇಳಿ.
ಹಲೋ ಸರ್, ನಮಸ್ಕಾರ.
ನಮಸ್ತೆ.
ಒಂದು ಇದು ಆಶ್ರಮನಾ?
ಹೌದು.
ಅದೇ ನಮ್ಮ ಅಕ್ಕ ಅವರೇ ಒಬ್ಬರು
ಹಾಂ
ಅಂಗವಿಕಲರವ್ರೆ, ಅಂದರೆ ಇದು ಇಲ್ಲ, ನಡೀತಾಳೆ, ಅದೇನಿಲ್ಲ, ಒಂಚೂರು ಮೈಂಡು ಇದು ಚೆನ್ನಾಗಿಲ್ಲ, ಅದಕ್ಕೆ ಕರ್ಕೊಂಡು ಬಂದು ಬಿಡಬೇಕು ಅಂತ ಕೇಳಿದೆ.
ಹ್ಞೂ ಹ್ಞೂ. ನಿಮ್ಮ ಅಕ್ಕನ ಕರ್ಕೊಂಬಂದು ಇಲ್ಲಿ ಬಿಡ್ಬೇಕಾ?
ಹ್ಞೂ.
ನಿಮ್ಮ ಅಕ್ಕನ ನಾವ್ಯಾಕೆ ಸಾಕಬೇಕು?
ಇಲ್ಲ, ಹಾಸ್ಟೆಲ್ ಐತಂತಲ್ಲ, ಅದಕ್ಕೆ ನೋಡ್ಕೊಂತೀನಿ.
ಹಾಸ್ಟೆಲಲ್ಲ ಇದು, ಅನಾಥರದ್ದು ಇದು. ಯಾರು ಇಲ್ಲ ಅಂದ್ರೆ ಮಾತ್ರ.
ಹ್ಞೂ, ಅನಾಥರದ್ದೇ ಅವರು.
ಅನಾಥರಂದ್ರೆ ನೀವೇನು ಸತ್ತಿಲ್ಲಲ್ಲ, ಬದುಕಿದಿರಲ್ಲ.
ಅದೇ ಇಲ್ಲ ಇಲ್ಲ ಸರ್, ಅದು
ಅಲ್ಲಲ್ಲಮ್ಮ, ನೀವೆಲ್ಲ ಸತ್ತೋದ್ರೆ ಮಾತ್ರ ಅವ್ರು ಅನಾಥರು.
ಹ್ಞೂ.
ನೀವೆಲ್ಲ ಬದುಕಿದ್ದಂಗೆ ಹೆಂಗಮ್ಮ ಅನಾಥರು ಅವರು?
ಇಲ್ಲ ಸರ್, ಅವರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟೈತೆ ಅದಕ್ಕೆ.
ಏನಮ್ಮ ಪ್ರಾಬ್ಲಮ್ಮು?
ಹ್ಞೂ, ಅವರಿಂದ ಎಲ್ಲಿ ಹೋಗಂಗಿಲ್ಲ, ದುಡಿಯೋಂಗಿಲ್ಲ, ಮನೆಯಲ್ಲೇ ಇರಬೇಕು.
ಹಾಂ ಹಾಂ.
ಹ್ಞೂ, ಹಂಗಾಗ್ಬಿಟ್ಟೈತೆ.
ಈಗ ನಮಗೆ ಒಂದು ಮಗು ಹುಟ್ಟಿ ಆ ಥರ ಇದ್ರೆ ನಾವು ಹಂಗಾರೆ ಬಿಡ್ತಾ ಇದ್ವಾ?
ಇಲ್ಲ, ಇಷ್ಟು ವರ್ಷ ಸಾಕಿದ್ದೀವಿ, 40 ವರ್ಷ ಎಲ್ಲ ಸಾಕಿದ್ದೀವಿ.
ಹಾಂ ಹಾಂ.
ಇವಾಗ ಒಂಚೂರು ಪ್ರಾಬ್ಲಮ್ ಆಗಿಬಿಟ್ಟೈತೆ. ಇಷ್ಟು ದಿವಸ ನಮ್ಮ ತಮ್ಮ ನಮ್ಮ ತಂಗಿ ಅದು ಎಲ್ಲ ಇದ್ದರು ಸರ್, ನೋಡ್ಕೊಂಡು.
ಎಷ್ಟು ಜನ ಇದ್ದೀರಿ ನೀವು?
ನಾವು ಇಬ್ಬರೇ ಇರೋದು.
ನನ್ನ ತಂಗಿ, ನನ್ನ ತಮ್ಮ, ನೀವು, ನಿಮ್ಮ ಅಕ್ಕ, 4 ಜನ ಆದ್ರಿ.
ಅಲ್ಲಿ ಇಲ್ಲ, ಅವರೆಲ್ಲ ಆ ಕಡೆಗಿದ್ದಾರೆ.
ಅಲ್ಲಲ್ಲ, ಒಟ್ಟು ಎಷ್ಟು ಜನ ಹುಟ್ಟಿದ್ರಿ ನಿಮ್ಮ ಅಪ್ಪಗೆ ಅಂತ ಕೇಳಿದ್ ನಾನು.
ಅಯ್ಯೋ, 7 ಜನ ಇದ್ದೀವಿ.
7.
ಆದರೆ ಅವ್ರವ್ರ ಕಡೆ.
ಒಂದು ಕೆಲಸ ಮಾಡಿ, 7 ಜನ ಸತ್ತೋದ್ರು ಅಂತ ಬರ್ಕೊಡಿ ನಮಗೆ.
ಅಯ್ಯೋ ಇಲ್ಲ ಸರ್, ಅವರು ಏನು.
ಅಲ್ಲಲ್ಲ, ಒಂದು ನಿಮಿಷ, 7 ಜನ ಸತ್ತೋದ್ರು ಅಂತ ನಾವು ಸತ್ತಂಗೆ ನಾವು ಅಂತೇಳಿ ಬರ್ಕೊಟ್ರೆ ನಾ ಸಾಕ್ತೀನಮ್ಮ.
ಹಾಂ ಹಾಂ ಹಾಂ. ಹೌದಾ?
ಹಾಂ, ಈಗ ಒಂದು ಕೆಲಸ ಮಾಡಿ, ನೀವು 7 ಜನನು ಬನ್ನಿ.
ಹ್ಞೂ. ಹಾಂ.
ನಾವು ಕೈಲಾಗ್ಲ್ದಾರ ಸ್ವಾಮಿ, ನಾವು ನಮ್ಮ ಅಕ್ಕನ ಸಾಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ, ಇದ್ದು ಸತ್ತಂಗೆ ನಾವು ಅಂತ ಒಂದು ಲೆಟ್ರ್ ಕೊಡಿ,
ಹ್ಞೂ ಹ್ಞೂ.
ನಾವು ಸಾಕ್ತೀನಮ್ಮ.
ಇಲ್ಲ ಸರ್, ಅದು ಸಾಕೋದು ಹಂಗೇನು ಪ್ರಾಬ್ಲಮ್ ಇಲ್ಲ ನಮಗೆ.
ಹಾಂ,
ಅಂದರೆ ಮನೇಲಿ ಗಲಾಟೆ ಮಾಡ್ತಾಳೆ.
ಮಾಡ್ತಾರೆ ಮಕ್ಕಳಿದ್ದಂಗೆ ಅವರು.
ಹ್ಞೂ ಹ್ಞೂ.
ಹಾಂ
ಮತ್ತು ಅದು ಏನು ಎಲ್ಲಿ ಹೋಗಂಗಿಲ್ಲ, ಬರೋಂಗಿಲ್ಲ, ಹೋಗಂಗಿಲ್ಲ, ಎಲ್ಲ ಕಷ್ಟಕ್ಕಾದ್ರೂ ಕರ್ಕೊಂಡು ಹೋಗ್ಬೇಕು.
ಹಾಂ. ಮದುವೆ ಮಾಡಲಿಲ್ವ ನಿಮ್ಮ ಅಕ್ಕಗೆ ನೀವು?
ಇಲ್ಲ ಇಲ್ಲ ಸರ್, ಅವಳು ಒಂಚೂರು ಇದು ಮೈಂಡ್ ಸರಿ ಇಲ್ಲ ಅವಳದು.
ಹಾಂ, 7 ಜನ ಒಂದೊಂದು ತಿಂಗಳು ಒಬ್ಬೊಬ್ಬರು ಸಾಕಿರೋ ಸಾಕಲ್ಲಮ್ಮ.
ಹ್ಞೂ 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 ಹ್ಞೂ. ಸಾಕೋಕೆ ಅವ್ಳ್ದೇನು ಹೊಟ್ಟೆ ಏನು ದೊಡ್ಡದಾಗಲ್ಲ ಸರ್, ಸಾಕೊಂತೀವಿ.
ಹಾಂ,
ಅಂದರೆ ಅವ್ಳು ನೋಡ್ಕೊಳಕ್ ಒಬ್ಬರು ಯಾವಾಗನೂ ಜೊತೆಗಿರಬೇಕು.
ನಾನು ಬರಲಮ್ಮ?
ಸರ್, ಅಷ್ಟೆಲ್ಲ ಅನಾಥ ಮಕ್ಳು ಬಿಟ್ಬಿಟ್ಟು ನೀವು ಬರ್ತೀರಾ?
ಅಲ್ಲಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಈಗ?
ಹ್ಞೂ ಹಾಂ.
ಪಾಪ ನಿಮಗಂತೂ ಕೈಲಾಗದಾಗ ನಾವಾರ ಬಂದು ನೋಡ್ಕೊಳ್ಳೋಣ ಬಿಡಿ ಪಾಪ, ನಮ್ಮ ಅಕ್ಕ ಅನ್ಕಂಡು
ಹ್ಞೂ ಹ್ಞೂ. ಇಲ್ಲ ಇಲ್ಲ ಸರ್,
ಅಲ್ವಾ? ನಿಮ್ಮ ಇದ್ದವರಿಗಂತೂ ಆ ಮಾನವೀಯತೆ ಇಲ್ಲ, ಅತ್ಲಾಗಿ ಹೋಗ್ಲಿ. ಈಗಿಲ್ಲಾಂದ್ರೆ ಯಾರೋ ಕೆಲಸದವ್ರು ಕಳ್ಸ್ಕೊಡ್ಲ ಒಬ್ರನ್ನ?
ಅಯ್ಯೋ ಇಲ್ಲ ಸರ್, ಬೇಡ.
ಹಾಂ, ಮತ್ತೆ ಅಲ್ವಾ?
ಹಾಂ.
ಯಾವ ಊರಮ್ಮ?
ನಮ್ದು ಸರ್ ರಾಯಚೂರು ಸರ್, ಇಲ್ಲೇ ದಾವಣಗೆರೆಯಲ್ಲಿ ಇದ್ದೀವಿ.
ಹಾಂ.
ಅದೇ ಅವರು ಮುಸ್ಲಿಮ್ಸು ಸಾಬ್ರು ಅವರಲ್ಲ, ಅಣ್ಣ ಮೇಸ್ತ್ರಿ, ಅವ್ರ ಕಡೆಗೆ ನಮ್ಮ ತಮ್ಮ ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ.
ಅವರು ಹೇಳಿದ್ರು, ಇಲ್ಲಮ್ಮ ನಿಮ್ಗೆ ಅನಾಥಾಶ್ರಮ ಐತೆ, ಹೋಗಿ ಸೇರಿಸ್ಕೊಡ್ರಿ, ತಿಂಗಳ ತಿಂಗಳ ಇಷ್ಟು ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ. ಆ ಥರದ್ದಲ್ಲಮ್ಮ ಇದು, ಯಾರು ಇಲ್ಲ ಅಂದವ್ರಿಗೆ ಮಾತ್ರಮ್ಮ ಇದು, ದುಡ್ಡು ಕಟ್ಟೋದಲ್ಲ ಇದು.
ಅವ್ರು ಹೇಳ್ತಾರೆ. ಹ್ಞೂ. ಹೌದಾ?
ಓನಮ್ಮ, ಸಾರಿಮ್ಮ.
ಆಯ್ತು ಆಯ್ತು ಆಯಿತು ಸರ್.